ನವರಾತ್ರಿಯ 9 ದಿನವೂ ತನ್ನದೇ ಆದ ಮಹತ್ವವನ್ನು ಪಡೆದುಕೊಂಡಿದೆ. ಈ 9 ದಿನವೂ ಆಯಾ ದಿನದ ದೇವಿಗೆ ಪ್ರಿಯವಾದ ಬಣ್ಣವನ್ನು ಧರಿಸುವುದರಿಂದ ದೇವಿಯು ನಮ್ಮ ಮೇಲೆ ಸಂತುಷ್ಟಳಾಗುತ್ತಾಳೆ ಎನ್ನುವ ನಂಬಿಕೆ ಇದೆ. ಹಾಗಾದರೆ ನವರಾತ್ರಿಯ ಈ 9 ದಿನದಲ್ಲಿ ನಾವು ಧರಿಸಬೇಕಾದ ಈ 9 ಬಣ್ಣಗಳು ಯಾವುವು ಎಂದು ನೋಡೋಣ. ನವರಾತ್ರಿಯ ಮೊದಲನೆಯ ದಿನ ಶೈಲಪುತ್ರಿ ದೇವಿಯನ್ನು ಪೂಜಿಸಲಾಗುತ್ತದೆ. ಆಕೆಯು ಶಾಂತ ಸ್ವಭಾವದವಳಾಗಿದ್ದಾಳೆ. ಹಾಗಾಗಿ ಪ್ರಶಾಂತ ಮತ್ತು ಶಾಂತ ಬಣ್ಣದ ಪ್ರತೀಕವಾದ ಬಿಳಿ ಬಣ್ಣವು ನವರಾತ್ರಿಯ ಮೊದಲ ಬಣ್ಣವಾಗಿದೆ. ನವರಾತ್ರಿಯ ಮೊದಲನೆಯ ದಿನ ಬಿಳಿ ಬಣ್ಣದ ಬಟ್ಟೆಯನ್ನು ಧರಿಸಿದರೆ ಒಳ್ಳೆಯದು. ನವರಾತ್ರಿಯ ಎರಡನೆಯ ದಿನ ಬ್ರಹ್ಮಚಾರಿಣಿ ದೇವಿಯನ್ನು ಪೂಜಿಸಲಾಗುತ್ತದೆ. ಈ ದಿನ ದೇವಿಯನ್ನು ಕೆಂಪು ಸೀರೆಯಿಂದ ಅಲಂಕರಿಸುತ್ತಾರೆ. ಈ ಕೆಂಪು ಬಣ್ಣವು ಪ್ರೀತಿ ಮತ್ತು ಕರುಣೆಯ ಸಂಕೇತ. ಹಾಗಾಗಿ ನವರಾತ್ರಿಯ ಎರಡನೆಯ ದಿನ ಕೆಂಪು ಬಟ್ಟೆಯನ್ನು ಧರಿಸಿದರೆ ತುಂಬ ಒಳ್ಳೆಯದು. ಇನ್ನು ನವರಾತ್ರಿಯ ಮೂರನೆಯ ದಿನ ದುರ್ಗಾ ಮಾತೆಯನ್ನು ಚಂದ್ರಘಂಟಾ ರೂಪದಲ್ಲಿ ಪೂಜಿಸಲಾಗುತ್ತದೆ. ಈ ದಿನ ದೇವಿಗೆ ಕಡುನೀಲಿ ಬಣ್ಣದ ಸೀರೆ ಹಾಗೂ ಹೂಗಳಿಂದ ಅಲಂಕರಿಸುತ್ತಾರೆ. ಈ ಕಡುನೀಲಿ ಬಣ್ಣವು ಶ್ರೀಮಂತಿಕೆಯ ಸಂಕೇತ. ಈ ಕಡುನೀಲಿ ಬಣ್ಣಕ್ಕೆ ಇಂಗ್ಲಿಶಿನಲ್ಲಿ ರಾಯಲ್ ಬ್ಲೂ ಎಂದು ಕರೆಯುತ್ತಾರೆ. ಹಾಗಾಗಿ ನವರಾತ್ರಿಯ ಮೂರನೆಯ ದಿನ ಕಡುನೀಲಿ ಬಣ್ಣದ ಬಟ್ಟೆಯನ್ನು ಧರಿಸಿದರೆ ಒಳ್ಳೆಯದು. ನವರಾತ್ರಿಯ ನಾಲ್ಕನೆಯ ದಿನ ಕೂಷ್ಮಾಂಡ ದೇವಿಯನ್ನು ಪೂಜಿಸಲಾಗುತ್ತದೆ. ಈ ದಿನ ದೇವಿಯನ್ನು ಹಳದಿ ಬಣ್ಣದ ಸೀರೆಯಿಂದ ಅಲಂಕರಿಸುತ್ತಾರೆ. ಹಿಂದೂ ಧರ್ಮದಲ್ಲಿ ಹಳದಿ ಬಣ್ಣವನ್ನು ಕಲಿಕೆ ಮತ್ತು ಜ್ಞಾನದ ಬಣ್ಣವೆಂದು ಚಿತ್ರಿಸಲಾಗಿದೆ. ಹಾಗಾಗಿ ನವರಾತ್ರಿಯ ನಾಲ್ಕನೆಯ ದಿನ ಹಳದಿ ಬಣ್ಣದ ಬಟ್ಟೆಯನ್ನು ಧರಿಸಿದರೆ ಒಳ್ಳೆಯದು. ಇನ್ನು ನವರಾತ್ರಿಯ ಐದನೆಯ ದಿನ ದುರ್ಗಾಮಾತೆಯನ್ನು ಸ್ಕಂದ ಮಾತೆಯಾಗಿ ಪೂಜಿಸಲಾಗುತ್ತದೆ. ಈ ದಿನ ದೇವಿಗೆ ಹಸಿರು ಬಣ್ಣದ ಸೀರೆಯನ್ನು ತೊಡಿಸಿ ಅಲಂಕರಿಸುತ್ತಾರೆ. ಈ ಹಸಿರು ಬಣ್ಣವು ಹೊಸ ಆರಂಭ, ಬೆಳವಣಿಗೆ ಮತ್ತು ಅಭಿವೃದ್ಧಿಯ ಸಂಕೇತ. ಹಾಗಾಗಿ ನವರಾತ್ರಿಯ ಐದನೆಯ ದಿನ ಹಸಿರು ಬಣ್ಣದ ಬಟ್ಟೆಯನ್ನು ಧರಿಸಿದರೆ ಒಳ್ಳೆಯದು. ನವರಾತ್ರಿಯ ಆರನೆಯ ದಿನ ಕಾತ್ಯಾಯಿನಿ ದೇವಿಯನ್ನು ಪೂಜಿಸಲಾಗುತ್ತದೆ. ಈ ದಿನ ದೇವಿಗೆ ಕಂದು ಬಣ್ಣದ ಸೀರೆಯನ್ನು ತೊಡಿಸುತ್ತಾರೆ. ಈ ಕಂದು ಬಣ್ಣವು ಭಾವನಾತ್ಮಕತೆ ಹಾಗೂ ಸಮತೋಲನದ ಸಂಕೇತ. ಹಾಗಾಗಿ ನವರಾತ್ರಿಯ ಆರನೆಯ ದಿನ ಕಂದು ಬಣ್ಣದ ಬಟ್ಟೆಯನ್ನು ಧರಿಸಿದರೆ ಒಳ್ಳೆಯದು. ನವರಾತ್ರಿಯ ಏಳನೆಯ ದಿನ ಕಾಳರಾತ್ರಿ ದೇವಿಯನ್ನು ಪೂಜಿಸಲಾಗುತ್ತದೆ. ಈ ದಿನ ದೇವಿಗೆ ಕಿತ್ತಳೆ ಬಣ್ಣ ಅಂದರೆ ಆರೆಂಜ್ ಬಣ್ಣದ ಸೀರೆಯಿಂದ ಅಲಂಕರಿಸುತ್ತಾರೆ. ಈ ಕಿತ್ತಳೆ ಬಣ್ಣವು ಉಷ್ಣತೆ, ಬೆಂಕಿ ಮತ್ತು ಶಕ್ತಿಯ ಸಂಕೇತ. ಹಾಗಾಗಿ ನವರಾತ್ರಿಯ ಏಳನೆಯ ದಿನ ಕಿತ್ತಳೆ ಬಣ್ಣದ ಬಟ್ಟೆಯನ್ನು ಧರಿಸಿದರೆ ಒಳ್ಳೆಯದು. ನವರಾತ್ರಿಯ ಎಂಟನೆಯ ದಿನ ಮಹಾಗೌರಿ ದೇವಿಯನ್ನು ಪೂಜಿಸಲಾಗುತ್ತದೆ. ಈ ದಿನ ದೇವಿಯನ್ನು ಪಿಕಾಕ್ ಗ್ರೀನ್ ಅಂದರೆ ನವಿಲು ಹಸಿರು ಬಣ್ಣದ ಸೀರೆಯಿಂದ ಅಲಂಕರಿಸುತ್ತಾರೆ. ಮಹಾಗೌರಿಯು ಆಧ್ಯಾತ್ಮಿಕ ಶಕ್ತಿಯನ್ನು ಹೊಂದಿರುವ ದೇವಿಯಾಗಿದ್ದಾಳೆ. ಹಾಗಾಗಿ ನವರಾತ್ರಿಯ ಎಂಟನೆಯ ದಿನ ಪಿಕಾಕ್ ಗ್ರೀನ್ ಕಲರ್ನ ಬಟ್ಟೆಯನ್ನು ಧರಿಸಿದರೆ ಒಳ್ಳೆಯದು.
ಇನ್ನು ಕೊನೆಯದಾಗಿ ನವರಾತ್ರಿಯ ಒಂಬತ್ತನೆಯ ದಿನ ಸಿದ್ಧಿದಾತ್ರಿ ದೇವಿಯನ್ನು ಪೂಜಿಸಲಾಗುತ್ತದೆ. ಈ ದಿನ ದೇವಿಗೆ ಗುಲಾಬಿ ಬಣ್ಣದ ಸೀರೆಯಿಂದ ಅಲಂಕರಿಸುತ್ತಾರೆ. ಈ ಗುಲಾಬಿ ಬಣ್ಣವು ಶಾಂತಿ ಮತ್ತು ಬುದ್ಧಿವಂತಿಕೆಯ ಸಂಕೇತ. ಹಾಗಾಗಿ ನವರಾತ್ರಿಯ ಒಂಬತ್ತನೆಯ ದಿನ ಗುಲಾಬಿ ಬಣ್ಣದ ಬಟ್ಟೆಯನ್ನು ಧರಿಸಿದರೆ ಒಳ್ಳೆಯದು. ಒಟ್ಟಿನಲ್ಲಿ ನವರಾತ್ರಿ ಎಂದರೆ ಬಣ್ಣಗಳ ಹಬ್ಬವೂ ಹೌದು. ನವರಾತ್ರಿಯ 9 ದಿನ ದೇವಿಗೆ ಪ್ರಿಯವಾದ 9 ಬಟ್ಟೆಗಳನ್ನು ಧರಿಸಿ ದೇವಿಯ ಕೃಪೆಗೆ ಪಾತ್ರರಾಗಿ. ಎಲ್ಲರಿಗೂ ನವರಾತ್ರಿ ಹಬ್ಬದ ಶುಭಾಶಯಗಳು.